Just one point eight grams ಇಂದ ಕತ್ತಿನ chain, only one point eight.
hmm hmm Oh my God. ಹಾಂ ಹಾಂ
ತುಂಬಾ ತೆಳುವಾಗಿ, ತುಂಬಾ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್
See, this is of just one point eight grams.
One point eight grams ಅಷ್ಟೇ.
I am not joking, ನಾನು ಇದ್ರಲ್ಲೇ ಇದೆ ವಿತ್ ಎವಿಡೆನ್ಸ್. ಸಿ
ಹ್ಮ್ ಹ್ಮ್ ಹ್ಮ್
ನೋಡಿ, ಫೈವ್ ಗ್ರಾಮ್ ಸಿಕ್ಸ್ ಗ್ರಾಮ್ಸ್ ಅಲ್ಲಿ ಇದೆಲ್ಲ ಚೈನ್ಗಳು.
ಓಕೆ.
ನೋಡಿ, ಇದು ಬರೀ four point nine grams, four grams, five grams ಅಲ್ಲಿ ಇರೋದು. ಇಷ್ಟು ಅಗಲ ಕಾಣುತ್ತೆ, ಇಷ್ಟು ಚೆನ್ನಾಗಿರುತ್ತೆ.
ನೋಡಿ, ಹೌದು.
ಬರೀ ನಾಲ್ಕು ಗ್ರಾಮ್ ಐದು ಗ್ರಾಮ್ ಅಲ್ಲಿ ನಿಮ್ಗೆ ಸಿಗುತ್ತೆ.
ತುಂಬಾ ಚೆನ್ನಾಗಿದೆ ಸರ್. ಹ್ಮ್
ಅದು ಇವಾಗ ಮದ್ವೆಗೆ ಎಲ್ಲ ಬೇಕು, ಇವಾಗ ನಿಮ್ಗೆ ಹಳೆಯಂದ್ರಿಗೆ ಚೈನ್ ತಗೊಬೇಕು ಅಂತ ಅನ್ಕೊಂತೀರಾ, ಸ್ವಲ್ಪ ನಿಮ್ಗೆ ದಪ್ಪದಾಗಿ ಕೊಡೋದು, ಲೈಟ್ ವೆಯ್ಟ್ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ, ಜಸ್ಟ್ ಹತ್ತು gram, just ten gram, ten point three nine grams.
ಹ್ಮ್ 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 Just ten grams. But ನೋಡಿದ್ರೆ ನಿಮಗೆ ಹೌದು, hundred percent sir, hundred percent.
ನೋಡೋದಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಗ್ರಾಮ್ ಸೈಜ್ ಕಾಣುತ್ತೆ. So light weight ಆಗಿ ನಿಮ್ಗೆ ಚೆನ್ನಾಗಿರೋದು, ಫ್ಯಾನ್ಸಿಯಿಂದ fancy.
Hmm hmm
Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಲೈಟ್ ವೆಯ್ಟ್ ಇರುವಂತಹ gold jewellery, nine one six gold jewellery ಆದರೆ ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಐಟಮ್ಸ್ ಅಂತೂ, ನಿಮ್ಗೆ ಅನ್ಬಿಲೀವಬಲ್ ಅಂತಲೇ ಹೇಳ್ಬೋದು. ಅಷ್ಟು ಕಡಿಮೆ ಗ್ರಾಮಿನಲ್ಲಿ ನಿಮಗೆ ಇವ್ರ ಹತ್ರ ಐಟಮ್ಸ್ ಆದರೆ ಅವೈಲಬಲ್ ಇದೆ. ಚೈನ್ಸಿಂದ ಹಿಡಿದು, ಸರಗಳಿಂದ ಹಿಡಿದು, ಹಾಗೆಯೇ ನೆಕ್ಲೆಸ್ಗಳಿಂದ ಹಿಡಿದು, ಬ್ರೇಸ್ಲೆಟ್ಸಿಂದ ಹಿಡಿದು, ಓಲೆಗಳು, ರಿಂಗ್ಸು, ಏನೇನೆಲ್ಲ ಇದೆ ಎಲ್ಲ ಪ್ಯೂರ್ ಡೀಟೇಲಾಗಿ ನಾನು ವೀಡಿಯೋ ಆದರೆ ಹಾಕಿರ್ತೀನಿ. ಖಂಡಿತವಾಗ್ಲೂ ಎಲ್ಲೂ ಕೂಡ ವೀಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆಯೇ ಒಂದು ಎರಡು ಪಾರ್ಟ್ ಕೂಡ ಬರ್ತಾ ಇರುತ್ತೆ, ಖಂಡಿತವಾಗ್ಲೂ ನೋಡಿ ಅದನ್ನು ಕೂಡ. ಸೊ ಯಾಕೆಂದರೆ ನಿಮಗೆ ಲೆಂತಿ ವೀಡಿಯೋ ಆದರೆ ನೀವು ಫುಲ್ಲು ನೋಡಲ್ಲ ಅಂದ್ಬಿಟ್ಟು ನಾನೇ ಶಾರ್ಟ್ ಶಾರ್ಟಾಗಿ ಮಾಡ್ತಾಯಿದ್ದೀನಿ ವೀಡಿಯೋಸು. ಯಾಕೆಂದರೆ ನಿಮಗೂ ಕೂಡ ನೋಡಬೇಕು ಅಂತ ಒಂದು ಒಂದು ಒಳ್ಳೆ ಜೆನ್ಯೂನ್ ಆಗಿರುವಂಥ ಶಾಪ್ಗಾದರೆ ನೀವು ವಿಸಿಟ್ ಮಾಡಲಿ ಅಂತ ಅಷ್ಟೇ ನನ್ನ ಉದ್ದೇಶ. ಹಾಗಿದ್ರೆ ಬನ್ನಿ, ಇವ್ರ ಲೊಕೇಶನ್ ಕೂಡ ನೋಡ್ಕೊಳ್ಳೋಣ. ಇದು ಬಂದುಬಿಟ್ಟು ಸೋನಲ್ ಜ್ಯುವೆಲರ್ಸ್ ಅಂತ friends. Shop number three nought four, fourteenth cross, K R road near Jayanagar seven block ಅಂತ ಅಡ್ರೆಸ್ಸು. ಸೊ ಇವ್ರಿಗೆ ಆನ್ಲೈನ್ ಆದರೆ ಇರಲ್ಲ, ನೀವು ಶಾಪ್ ವಿಸಿಟ್ ಮಾಡಬೇಕಾಗತ್ತೆ. ಏನೇ ತೊಗೊಂಡ್ರು ಕೂಡ ಶಾಪ್ ವಿಸಿಟ್ ಮಾಡಿನೇ ನೀವು ತೊಗೊಬೇಕಾಗತ್ತೆ. ತುಂಬಾ ಚೆನ್ನಾಗಿದೆ ಐಟಮ್ಸ್ ಎಲ್ಲ ಕೂಡ. ಎಲ್ಲ ಕೂಡ ನಾನು ಹೇಳಿದ್ನಲ್ವ, ಕಾನ್ಸೆಪ್ಟ್ ಇರೋದೇ ಲೈಟ್ ವೆಯ್ಟು. ಎಲ್ಲ ಗೋಲ್ಡ್ ರೇಟ್ ಅಂತೂ ತುಂಬಾ ಜಾಸ್ತಿ ಆಗಿದೆ ನಿಮಗೆ ಗೊತ್ತಿರೋ ಹಾಗೆ. ಹಾಗಾಗಿ ಬನ್ನಿ, ಯಾವ ಥರ ಕಲೆಕ್ಷನ್ಸ್ ಇದೆ ಏನು ಅಂತ ಕಂಪ್ಲೀಟಾಗಿ ವಿಡಿಯೋ ನೋಡೋಣ.
ನಮಸ್ತೆ, ತುಂಬಾ ಚೆನ್ನಾಗಿದ್ದೀನಿ sir.
ನಮಸ್ಕಾರ ಮೇಡಮ್, ಹೇಗಿದ್ದೀರಾ? ನಮಸ್ಕಾರ ವೀಕ್ಷಕರೇ. So welcome to Sonal Jewellers back. ನಮ್ದು ಇನ್ನೊಂದು ವಿಡಿಯೋ ಮಾಡ್ತಾ ಇದೀವಿ ಇವಾಗ ನಿಮ್ಗೋಸ್ಕರ ಅಂತಾನ. ಇವಾಗ ತುಂಬಾ ರೇಟ್ ಜಾಸ್ತಿ ಆಗಿರೋದ್ರಿಂದ ಲೈಟ್ ವೆಯ್ಟ್ ಇಂದ ಲೈಟ್ ವೆಯ್ಟ್ ಐಟಮ್ಸ್ ತರಿಸಿದೀವಿ. ಈ ಸತಿ ಇನ್ನ ಶಾಕಿಂಗ್ ಐಟಮ್ಸ್ ಕೊಡ್ತೀನಿ ನಾನು. ಜಸ್ಟ್ ಒಂದ್ ಗ್ರಾಮ್ ಇಂದ ಶುರು ಆಗುತ್ತೆ ನಿಮ್ಗೆ ಚೋಕರ್ಗಳು, ಮೂರ್ ಗ್ರಾಮ್ ನಾಲ್ಕು ಗ್ರಾಮ್ ಇಂದ ಬ್ರೇಸ್ಲೆಟ್ಸ್ಗಳು, ಒಂದೂವರೆ ಗ್ರಾಮ್ ಇಂದ ಕತ್ತಿನ ಚೈನ್ಗಳು. ಲಿಮಿಟೆಡ್ ಸ್ಟಾಕ್ಸ್ ಇದೆ, ಬೇಗ ಬಂದು ಬೇಗ ಗ್ರಾಪ್ ಮಾಡ್ಬೇಕು. ಖಾಲಿ ಆದ್ಮೇಲೆ ನಮಗ್ ಕೇಳಂಗಿಲ್ಲ. ಸೊ ನೆಕ್ಸ್ಟ್ ತಿರ್ಗಾ ಯಾವಾಗ ಬರ್ತೀನಿ ಹೇಳಲಿಕ್ಕಾಗಲ್ಲ. ಇವಾಗ ಬಂದಿದೆ, ಬೇಗ ಬಂದು ಫಸ್ಟ್ ಯಾರು ಬರ್ತೀರಾ ಅವ್ರಿಗೆ ಐಟಮ್ ಸಿಕ್ಬಿಡುತ್ತೆ. ಸೊ ಫಸ್ಟ್ ನಿಮ್ಗೆಲ್ಲ ಬ್ರೇಸ್ಲೆಟ್ಸ್ ಕಲೆಕ್ಷನ್ಸ್ ತೋರಿಸ್ತೀನಿ.
ಓಕೆ. ಹ್ಮ್ ಹ್ಮ್
ಇದೆಲ್ಲ ನೋಡಿ ಲೈಟ್ ವೆಯ್ಟ್ ಕಲೆಕ್ಷನ್ಸ್ ಇದೆ, ಟೋಟಲ್ ಯೂನಿಕ್ ಐಟಮ್ಸ್ ಬರುತ್ತೆ.
ಹ್ಮ್ ಹ್ಮ್
Just one and half gram two grams ಇಂದ ನಿಮ್ಗೆಲ್ಲ ಶುರುವಾಗೋ ತರ ಐಟಮ್ಸ್ ಸಿಗುತ್ತೆ ನಿಮ್ಗೆ.
ಹ್ಮ್ ಹ್ಮ್
ಈಗ ನೀವು ಪ್ಲೇನ್ ಈ ಟೈಪ್ ಅಲ್ಲಿ ತಗೊಂತೀರಾ, this is just three grams, hundred percent stoneless ಬರುತ್ತೆ.
wow.
ಮೂರ್ ಗ್ರಾಮ್ ನೂರ ಮೂವತ್ತೈದು ಮಿಲಿ ನೋಡಿ, ವಿತ್ ಟ್ಯಾಗ್ ತೋರಿಸ್ತಾ ಇದ್ದೀನಿ.
ಹ್ಮ್ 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 ತುಂಬಾ ಚೆನ್ನಾಗಿದೆ.
What ever it is, ನಮ್ಮ ಹತ್ರ hundred percent transparent and hundred percent stoneless ಬರುತ್ತೆ ನಿಮ್ಗೆ.
hmm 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 ಹ್ಮ್ ಹ್ಮ್ ಹ್ಮ್
ತುಂಬಾ ಎಲಿಗೆಂಟ್ ಕಾಣುತ್ತೆ, ಡೈಲಿ ಯೂಸ್ ನೀವು ಆರಾಮಾಗಿ ಹಾಕೊಬಹುದು. ಮುತ್ತಿನ ಬ್ರೇಸ್ಲೆಟ್ ಬರುತ್ತೆ ಇದು ನೋಡಿ, ಮುತ್ತಿನ ಬ್ರೇಸ್ಲೆಟ್ ಇದು ನಿಮ್ಗೆ ಬರೀ ಫೋರ್ ಗ್ರಾಮ್ಸ್, ಫೋರ್ ಗ್ರಾಮ್ಸ್ ಅಲ್ಲಿ ಎಷ್ಟು ಎಲಿಗೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಡೈಲಿ ಯೂಸ್ ನೀವು ಆರಾಮಾಗಿ ಮಾಡ್ಕೊಬೋದು, ಏನೂ ಆಗೋದಿಲ್ಲ. ನಿಮಗೆ ಮುತ್ತು ಬೇಡ, ಈ ಥರ ಏನು ಬೇಡ, ಫುಲ್ ಪ್ಲೇನ್ ಬೇಕು, ಪ್ಲೇನ್ ಗುಂಡಲ್ಲಿದೆ, ಗುಂಡಿನ ಬ್ರೇಸ್ಲೆಟ್ ಜಸ್ಟ್ ಮೂರು gram.
Wow.
So light weight ಅಲ್ಲಿ ತುಂಬಾ ಐಟಮ್ ಸಿಗುತ್ತೆ.
ಹ್ಮ್ ಹ್ಮ್
ಮತ್ತಿನ್ನ ನಿಮ್ ಕರಿಮಣಿಲಿ ಕೇಳ್ತಾರೆ ತುಂಬಾ ಜನ.
ಹ್ಮ್
ಕರಿಮಣಿ ನಿಮ್ಗೆ ಎರಡು ಗ್ರಾಮ್, ಎರಡು ಕಾಲ್ ಗ್ರಾಮ್ ಇಂದಾನು ಐಟಮ್ಸ್ ಇದೆ
ಹ್ಮ್ ಹ್ಮ್ ಹ್ಮ್
ನೋಡಿ ಮೇಡಮ್. ನಿಮ್ಗೆ ಈ ತರದೆಲ್ಲ ಬ್ಲ್ಯಾಕ್ ಬೀಡ್ಸ್ ಎಲ್ಲ ಬ್ರೇಸ್ಲೆಟ್ಸ್ ಬರುತ್ತೆ. Just two point five two grams, two point six nine ಇದೆ. ಸಾಲಿಡ್ ಆಗು ಇರುತ್ತೆ, ಗಟ್ಟಿನೂ ಬರುತ್ತೆ, ಬಾಳ್ಕೆನೂ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ.
ವಾವ್. ಹ್ಮ್ ಹ್ಮ್ ಹ್ಮ್
ಇದು ನೋಡಿ, ಸಿಂಗಲ್ ಸ್ಟೋನ್ದು ತುಂಬಾ ಎಲಿಗೆಂಟ್ ಇದೆ.
ಹ್ಮ್ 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 ಹ್ಮ್
ಅಂಡ್ ಎಲ್ಲ ಸ್ವರೋಸ್ಕಿ ಸ್ಟೋನ್ಸ್ ಬರುತ್ತೆ. ಸ್ವರೋಸ್ಕಿ ಸ್ಟೋನ್ಸ್ ನಿಮ್ಗೆ ಏನೂ ಆಗೋದಿಲ್ಲ, ಆಯಿಲ್ ಕೂತ್ಕೊಳ್ಳೋದು ಅಥವಾ ಡಲ್ ಆಗೋದು ಆ ಥರ ಏನೂ ಇಲ್ಲ.
ಹ್ಮ್ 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 ಓಕೆ.
ಇವಿಲ್ ಐದು ಬರುತ್ತೆ ನೋಡಿ. ಇವಿಲ್ ಐಯಲ್ಲೂ ತುಂಬಾ ಎಲಿಗೆಂಟ್ ಆಗಿ ಕಾಣುತ್ತೆ ನಿಮ್ಗೆ.
ಹ್ಮ್ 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 ಹ್ಮ್
ಸೊ ಈ ತರದ ಬ್ರೇಸ್ಲೆಟ್ಸು ತುಂಬಾ ಇವಾಗ ಟ್ರೆಂಡಿಂಗ್ ಇದೆ.
ಹ್ಮ್ ಹೌದು ಸರ್.
ಸೊ ಇದೆಲ್ಲ ಇವಿಲ್ I stone ಏನಿದೆ ಅದೆಲ್ಲ ನಿಮ್ಗೆ ಲೆಸ್ ಬರುತ್ತೆ. ಬ್ಲ್ಯಾಕ್ ಬೀಡ್ಸ್ ಪೂರ್ತಿ ಲೆಸ್ ಬರುತ್ತೆ.
ಹ್ಮ್ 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 ಹ್ಮ್
ಏನಿರುತ್ತೆ ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಪರೆಂಟ್ ಇದೆಲ್ಲ.
ಓಕೆ.
ಎಲ್ಲ nine one six hallmark with H U I D items ಆ ಥರ.
hmm hmm okay. ಹ್ಮ್ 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 ಸರ್.
ಸೊ ಮೇಡಮ್, ಇವಾಗ ಎಲ್ಲಕ್ಕಿಂತ latest and light weight just one point eight grams ಇಂದ ಕತ್ತಿನ chain, only one point eight.
hmm hmm Oh my god. ಹಾಂ ಹಾಂ
ತುಂಬಾ ತೆಳುವಾಗೆ, ತುಂಬಾ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ ನಿಮಗೆ.
ಹ್ಮ್ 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 wow, One point eight grams ಅಷ್ಟೇ.
See, this is of just one point eight grams. I am not joking, ನಾನು ಇದರಲ್ಲೇ ಇದೆ with evidence. See, one point eight six four grams weight ಇದೆ.
hmm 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 ನೋಡಿ. ಓಕೆ.
ಸೊ ತುಂಬ ಎಲಿಗೆಂಟಾಗಿ ಕಾಣುತ್ತೆ ಈ ಥರ.
ಹ್ಮ್
ಡೈಲಿ ಯೂಸ್ ನೀವು ಆರಾಮಾಗಿ ಮಾಡ್ಕೊಬೋದು. ನೀವು ಒಂದು ಗ್ರಾಮ್ ಇದೆ, ಒಂದೂವರೆ ಗ್ರಾಮ್ ಇದೆ ಅಂತ ಅಂದ್ಬಿಟ್ಟು ನಿಮ್ಗೆ ಕಟ್ ಆಗುತ್ತೆ ಆ ಥರ ಏನೂ ಭಯ ಆಗಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಸಾಲಿಡ್ ಆಗಿರುತ್ತೆ ಈ ಚೈನ್ಸ್.
ಓಕೆ.
ಸೊ ನಿಮ್ಗೆಲ್ಲ pure nine one six hallmark with H U I D ಬರುತ್ತೆ ನೋಡಿ.
ಸೊ ತುಂಬಾನೇ ಚೆನ್ನಾಗಿದೆ. ಹ್ಮ್
ಇದೆಲ್ಲ ಒಂದು ಗ್ರಾಮ್. ಇದು ನೋಡಿ, one point eight seven, one point eight, two point two four, three grams, three grams ಎಲ್ಲ ವೆಯ್ಟ್ ಸಮೇತ ಮೆನ್ಷನ್ ಮಾಡಿದ್ದೀವಿ.
okay. hmm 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 ಇಲ್ಲೇ weight ಕೂಡ ಇದೆ ನೋಡಿ. ಹ್ಮ್ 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 ಹ್ಮ್
not just that thing, ಇದ್ರಲ್ಲಿ ನಿಮ್ಗೆ ಫ್ಯಾನ್ಸಿ ಚೈನ್ಸ್ ತರ ಬೇಕು ಅಂದ್ರೆ ಆ ಥರನೂ ಇರುತ್ತೆ ನೋಡಿ ಈ ತರ.
ಓಕೆ. ಹ್ಮ್ ಹ್ಮ್ ಜಾಸ್ತಿ ಹೆವಿ ಬೇಡ ಅನ್ನೋರ್ಗೆ.
ತುಂಬಾ ಎಲಿಗೆಂಟ್ ಆಗಿ ಕಾಣುತ್ತೆ. ಹೌದು, ಡೀಸೆಂಟ್ ಆಗಿ ಆಫೀಸ್ ಯೂಸ್ ಬೇಕು ಅಂದ್ರೆ ಈ ತರ ಎಲಿಗೆಂಟ್ ಆಗಿ ಎಥೆಂಟಿಕ್ ನಿಮ್ಗೆ ಲುಕ್ ಕೊಡುತ್ತೆ ಪೂರ್ತಿ ಇದೆಲ್ಲ.
ಹ್ಮ್ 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 ಹ್ಮ್
ಸೊ ಅದ್ರಾದ್ಮೇಲೆ ಲೈಟ್ ವೆಯ್ಟ್ಸ್ ಅಲ್ಲಿ ಬೇಕು, ಇದು ನೋಡಿ, ಫೈವ್ ಗ್ರಾಮ್ ಸಿಕ್ಸ್ ಗ್ರಾಮ್ಸ್ ಅಲ್ಲಿ ಇದೆಲ್ಲ ಚೈನ್ಗಳು ನೋಡಿ.
ಓಕೆ.
ಇದು ಬರೀ four point nine grams, four grams, five grams ಅಲ್ಲಿ ಇರೋದು. ಇಷ್ಟು ಅಗಲ ಕಾಣುತ್ತೆ, ಇಷ್ಟು ಚೆನ್ನಾಗಿರುತ್ತೆ.
ನೋಡಿ, ಹೌದು, ತುಂಬಾ ಚೆನ್ನಾಗಿದೆ ಸರ್.
ಬರೀ ನಾಲ್ಕು ಗ್ರಾಮ್ ಐದು ಗ್ರಾಮ್ ಅಲ್ಲಿ ನಿಮ್ಗೆ ಸಿಗುತ್ತೆ.
ಹ್ಮ್
ಅದ್ರ ನಂತರ ಇದೆಲ್ಲ ನಿಮ್ಗೆ ಸ್ವಲ್ಪ ಸಾಲಿಡ್ ಚೈನ್ಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ eight grams, ten grams, five grams ಎಲ್ಲ ವೆಯ್ಟಲ್ಲೂ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ, ಇದು ಜಸ್ಟ್ ಫೈವ್ ಗ್ರಾಮ್ಸ್ ಇರೋದು, Four point five grams.
wow. ಹ್ಮ್ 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 ಹ್ಮ್
ಅದು ಬಿಟ್ಟು ನಿಮಗೆ ಬ್ಲ್ಯಾಕ್ ಬೀಡ್ಸ್, ಕರಿಮಣಿ ಸರಗಳು, ಶಾರ್ಟ್ ಮಂಗಲ್ ಸೂತ್ರಾಸು ಆ ಥರದಲ್ಲಿ ಬೇಕನ್ನೂ ಸಿಗುತ್ತೆ ನಿಮಗೆ.
ಹ್ಮ್ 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 ಹ್ಮ್
ಇದು ಕೂಡ ತುಂಬ ಎಲಿಗೆಂಟ್ ಆಗಿರುತ್ತೆ ನಿಮ್ಗೆ. Four four point five grams ಇಂದ ಸಿಗುತ್ತೆ ಇದೆಲ್ಲ.
okay. ಹ್ಮ್ ಹ್ಮ್ ಹ್ಮ್
ಸೊ ಈ ಟೈಪಲ್ಲಿ ತುಂಬಾ ಇದೆ, ಲಿಮಿಟೆಡ್ ಸ್ಟಾಕ್ಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ಆದಷ್ಟು ಬೇಗ ಬನ್ನಿ, ಗ್ರ್ಯಾಬ್ ಮಾಡಿ.
ಹ್ಮ್
ನಿಮ್ಗೆ ಯಾವ್ದು ಐಟಮ್ ಬೇಕೋ ಅದ್ರಲ್ಲಿ ನೋಡ್ಕೊಂಡು ತೊಗೊಂಡು ಹೋಗ್ಬೋದು.
ಓಕೆ ಸರ್, ಇದು ಕಸ್ಟಮೈಸೇಷನ್ ಏನಾದ್ರು ಇರತ್ತಾ ಸರ್?
ಸೊ ಮ್ಯಾಮ್, ಕಸ್ಟಮೈಸೇಷನ್ ಆಗುತ್ತೆ. See, some items cannot be customise.
hmm
Like ನಿಮಗೆ ಒಂದು ಗ್ರಾಮ್ ಎರಡು ಗ್ರಾಮ್ ಅಲ್ಲಿ ಚೈನು ನಂಗೆ ಇನ್ನ ಎರಡು ಪೀಸ್ ಬೇಕು ಅಂದ್ರೆ ಅದು ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಓಕೆ ಓಕೆ ಹಾಂ ಹಾಂ ಹಾಂ
ಸೊ ಇದೆಲ್ಲ ಲಿಮಿಟೆಡ್ ಸ್ಟಾಕ್ಸ್ ಅಲ್ಲಿ ಬರುತ್ತೆ. ಬಟ್ ನಿಮಗೆ ಫಾರ್ ಎಕ್ಸಾಂಪಲ್ ಈ ಡಿಸೈನ್ ಇಷ್ಟ ಆಯ್ತು, ಈ ಡಿಸೈನ್ ಅಲ್ಲಿ ಒಂದು ಸ್ವಲ್ಪ ವೆಯ್ಟ್ ಜಾಸ್ತಿ ಇಲ್ಲಿ ಅಥವಾ ವೆಯ್ಟ್ ಕಡಿಮೆ ಬೇಕು ಅಂದ್ರೆ ಆ ತರ ಕಸ್ಟಮೈಸೇಷನ್ ಮಾಡ್ಕೊಡ್ತೀವಿ.
ಓಕೆ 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 ಹ್ಮ್ ಹ್ಮ್
ಅದು ಬಿಟ್ರೆ ನೀವು ಬೇರೆ ನಾರ್ಮಲ್ ನೀವು ಹೆವಿ ವೆಯ್ಟ್ ಅಲ್ಲಿ ಯಾವ ತರ ಹೇಳ್ತೀರಾ ಆ ತರ ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಓಕೆ ಓಕೆ
ಸೊ ಈ ತರ ಪೆಂಡೆಂಟ್ ಚೈನ್ಸು ಮಾಡ್ಕೊಡ್ತೀವಿ.
ಹ್ಮ್ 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 ಹ್ಮ್
ಈ ತರ ಬೇಕಂದ್ರೆ ಕಸ್ಟಮೈಸೇಷನ್ ಆಗುತ್ತೆ. ಇದ್ರಲ್ಲಿ ನಿಮ್ಗೆ ನಿಮ್ ನೇಮ್ ಪೆಂಡೆಂಟ್ ಬೇಕಂದ್ರೆ ನೇಮ್ ಪೆಂಡೆಂಟ್ ಅಲ್ಲೂ ಮಾಡ್ಕೊಡ್ತೀವಿ.
ಹ್ಮ್ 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 ಓಕೆ
ಆ ತರ ನಿಮ್ಗೆ ಬೇಕಂದ್ರೆ ಕಸ್ಟಮೈಸೇಷನ್ ಮಾಡ್ಬೋದು.
ಹ್ಮ್ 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 ಹ್ಮ್
ಇವಾಗ ಮದ್ವೆಗೆ ಎಲ್ಲ ಬೇಕು, ಇವಾಗ ನಿಮ್ಗೆ ಹಳೆಯಂದ್ರಿಗೆ ಚೈನ್ ತಗೊಬೇಕು ಅಂತ ಅನ್ಕೊಂತೀರಾ, ಸ್ವಲ್ಪ ನಿಮ್ಗೆ ದಪ್ಪದಾಗಿ ಕೊಡೋದು, ಲೈಟ್ ವೆಯ್ಟ್ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ, ಜಸ್ಟ್ ಹತ್ತು gram, just ten gram, ten point three nine grams.
ಹ್ಮ್ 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 Just ten grams but ನೋಡಿದ್ರೆ ನಿಮ್ಗೆ ಹೌದು hundred percent sir hundred percent.
ನೋಡೋದಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಗ್ರಾಮ್ ಸೈಜ್ ಕಾಣುತ್ತೆ. So light weight ಆಗಿ ನಿಮ್ಗೆ ಚೆನ್ನಾಗಿರೋದು ಫ್ಯಾನ್ಸಿಯಿಂದ ಫ್ಯಾನ್ಸಿ ಡಿಸೈನ್ಸು.
ಹ್ಮ್ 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 ಹ್ಮ್
ಇದು ನೋಡಿ, ಇದೆಲ್ಲ ನಿಮ್ಗೆ ಲೈಟ್ ವೆಯ್ಟ್ ಅಲ್ಲೇ ಬರುತ್ತೆ.
ಹ್ಮ್ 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 ಹ್ಮ್
ಪ್ರತಿಯೊಂದು ನಿಮ್ಗೆ ಟ್ರೆಂಡಿಂಗ್ ಡಿಸೈನ್ಸ್ ಬರುತ್ತೆ.
ಹ್ಮ್
ಇದು ನೋಡಿ, looks like forty five fifty grams chain. ಇದು ಬರೀ ಇಪ್ಪತ್ಮೂರು ಗ್ರಾಮ್ ಚೈನ್ ಇದೆ, just twenty three grams.
ಹೌದು. ಓ my god. ಹಾಂ ಹಾಂ
ಸೊ ಎಲ್ಲ nine one six hallmark gold ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದಿಷ್ಟೇ ಅಲ್ಲ, ನಿಮಗೆ Hardik Pandya chain, Cuban chains. ಇದು ನೋಡಿ, ಯುನೀಕ್ ಆಗಿದೆ, just twenty grams.
ಓಕೆ ಹ್ಮ್ ನೋಡಿ, ಗೊತ್ತೇ ಆಗಲ್ಲ ನಿಮ್ಗೆ. Maybe one twenty five thirty thirty five ಇರುತ್ತೆ ಅಂತ ಅನ್ಸುತ್ತೆ, ಬಟ್ ಅಷ್ಟು ಇರೋದಿಲ್ಲ.
Yes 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 for sure.
ತುಂಬಾ ಲೈಟ್ ವೇಟ್ ಅಲ್ಲಿ ಮತ್ತೆ ಸ್ಟ್ರಾಂಗ್ ಕೂಡ ಇರತ್ತಲ್ವಾ ಸರ್ ಇದೆಲ್ಲ?
ಪ್ರತಿಯೊಂದು ಸ್ಟ್ರಾಂಗ್ ಇರುತ್ತೆ, ಆರಾಮಾಗಿರುತ್ತೆ.
ಸ್ಟ್ರಾಂಗ್ ಇರತ್ತೆ, ಹೌದು.
And nine one six hallmark with H U I D ಸಿಗುತ್ತೆ.
hmm ಹೌದು.
So whenever you want, wherever you want, you can resell it.
hmm
ಅವತ್ತಿಗೆ ಏನು ರೇಟ್ ಇರುತ್ತೆ ಸೇಮ್ ವ್ಯಾಲ್ಯೂಯೇಷನ್ ಲೆಕ್ಕ ಹೋಗುತ್ತೆ ಆ ಥರ.
ಹ್ಮ್ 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 ಓಕೆ.